ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಲಾಸ್ಟ್ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು ನಾನು ಎಲ್ಲಿದ್ದೀನಿ ಅಂತ. ಎಸ್, ರೈಡರ್ಸರಲ್ಲಿ ನಾನು ಇದ್ದೀನಿ. ಇನ್ನು ನಿನ್ನೆ ನೀವು ವಿಡಿಯೋದಲ್ಲಿ ಜಾಕೆಟ್ಸು ಮತ್ತು ಪ್ಯಾಂಟ್ ತೊಗೊಂಡಿದ್ದು ನೋಡಿದ್ರಿ. ಸೊ ಈಗ ಬೂಟ್ಸಿಗೆ ತೊಗೊಳೋಣ ಅಂತ ಇದ್ದೀನಿ. ಸೊ ಬೂಟ್ಸಲ್ಲಿ ಯಾವ ಬ್ರ್ಯಾಂಡ್ ತೊಗೊತೀನಿ, ಯಾವ ಶೂಸ್ನ ಸೆಲೆಕ್ಟ್ ಮಾಡ್ತೀನಿ, ಏನಕ್ಕೆ ಅದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಅಂತೆಲ್ಲ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಬೂಟ್ಸಲ್ಲೂ ತುಂಬ ವೆರೈಟೀಸ್ ಆಫ್ ಬೂಟ್ಸ್ ಇದೆ, ತುಂಬ ಬ್ರ್ಯಾಂಡ್ಸ್ ಇದೆ. ಬಟ್ ನಾನು ಯಾವಾಗೂ ಪ್ರಿಫರ್ ಮಾಡೋದು ಒಂದು ಬ್ರ್ಯಾಂಡ್ನ. ಏನಕ್ಕೆ ಅಂತಲೂ ಹೇಳ್ತೀನಿ. ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ನನಗೆ ಆಕ್ಸಿಡೆಂಟ್ ಆದಾಗ ಆ ಒಂದು ಶೂಸಿಂದನೇ ನನ್ನ ಕಾಲು ಬಚಾವಾಗಿದ್ದು. ಇವತ್ತು ರೈಡ್ ಮಾಡೋಕ್ಕೆ ಪಾಸಿಬಲ್ ಆಗಿರೋದು ಆ ಶೂಸಿಂದ. ಸೊ ಅಷ್ಟು ಲಾಯಲ್ ಆಗಿಬಿಟ್ಟಿದ್ದೀನಿ ಆ ಬ್ರ್ಯಾಂಡ್ಗೆ. ಸೊ ಅದು ಯಾವುದೂ ಅಲ್ಲ, B B G biking brotherhood gears. So ಅದರಲ್ಲೂ ಈ ಪರ್ಟಿಕ್ಯುಲರ್ ಶೂಸ್ ಏನಿದೆ, ಇದೇ ಶೂಸ್ನ ನಾನು ಫೈವ್ ಇಯರ್ಸ್ ಯೂಸ್ ಮಾಡಿದ್ದೆ. ಸೊ ತುಂಬ ಬಾಳಿಕೆನೂ ಬಂದಿತ್ತು, ಪ್ಲಸ್ ನನಗೆ ಕಂಫರ್ಟಬಲ್ ಆಗಿತ್ತು, ಪ್ಲಸ್ ನನಗೆ ಪ್ರೊಟೆಕ್ಷನು ತುಂಬ ಚೆನ್ನಾಗಿದೆ ಇದ್ರದ್ದು. ಸೊ ಫುಲ್ ಆ್ಯಂಡ್ ಶೂಸ್ ಇದು. ಸೊ ಅದಕ್ಕೋಸ್ಕರ ಇದನ್ನೇ ಸೆಲೆಕ್ಟ್ ಮಾಡೋಣ ಈ ಸರಿನೂ. ಇನ್ಮೇಲೆ ಯಾವುದೇ ಮಾಡಿದ್ರು ಬಿ ಬಿ ಜಿಲೇ ತೊಗೊಳೋಣ ಅಂದ್ಬಿಟ್ಟು ನಾನು ಫಿಕ್ಸ್ ಆಗಿದ್ದೀನಿ. ಸೊ ಅದಕ್ಕೆ ಈಗ ಸದ್ಯಕ್ಕೆ ಇದನ್ನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ಬ್ರ್ಯಾಂಡ್ಸ್ ಇದೆ, ತುಂಬ ಕಣ್ಕುಕ್ಕ ಬ್ರ್ಯಾಂಡ್ಸ್ ಎಲ್ಲ ಇದೆ. ಬಟ್ ಆದರೂ ಯಾಕೋ ಮನ್ಸು ಇದಕ್ಕೆ ಹೋಗ್ತಾ ಇದೆ. ಸೊ ನೋಡೋಣ, ಇನ್ನೂ ಒಂದೆರಡು ಟ್ರೈ ಮಾಡ್ತೀನಿ. ಬಟ್ ನಾನು ನೈಂಟಿ ಪರ್ಸೆಂಟ್ ಶೋರ್ ನಾನು ಈ ವಿಡಿಯೋ ಮುಗಿ ಮುಗಿಯೋಷ್ಟೊತ್ತಿಗೆ ಇದೇ ಶೂಸ್ ತೊಗೊತೀನಿ ಅಂತಲೇ ನನಗೆ ಗ್ಯಾರಂಟಿ ಇದೆ. ಸೊ ಅದು ಬಿಟ್ಟು ನಿಮಗೆ ಒರಾಜೋ ಇದೆ, ಇನ್ನೂ ರೈಡಾ ಇದೆ, ರೈಡಾದಲ್ಲೂ ಹೊಸದು ಹೊಸ ಮಾಡಲ್ಸ್ ಬಂದಿದೆ, ಮತ್ತು ಇನ್ನೂ ತುಂಬ ಎಕ್ಸೋರ್ ಇದೆ. ಸೊ ತುಂಬ ಬ್ರ್ಯಾಂಡ್ಸ್ಗಳಿದೆ, ನೋಡೋಣ ಯಾವುದನ್ನ ಒಂದು ಸೆಲೆಕ್ಟ್ ಮಾಡ್ತೀನಿ. ಅದು ನೈಂಟಿ ಪರ್ಸೆಂಟ್ ಇದೇ ಇರುತ್ತೆ, ನೋಡ್ಕೊಂಬಿಡಿ ಈಗೇನೆ. ಸೊ ಸೈಜ್ ಥರ ಕೇಳಿದ್ದೀನಿ. ಸೊ ಸೈಜ್ ತಂದಮೇಲೆ ಸೈಜು ಹಾಕೊಂಡು ನೋಡೋಣ. ಸ್ವಲ್ಪ ಟೈಟ್ ಇದ್ದರೂ ಓಕೆ, ಯಾಕಂದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಲೂಸ್ ಆಗುತ್ತೆ, ಬ್ರೇಕಿಂಗ್ ಪೀರಿಯಡ್ ಆದಮೇಲೆ ಸ್ವಲ್ಪ ಲೂಸ್ ಆಗುತ್ತೆ. ಸೊ ಸೈಜು ಥರ ಕೇಳಿದ್ದೀನಿ, ತಂದಮೇಲೆ ಹಾಕ್ಕೊಂಡು ನೋಡ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಆಮೇಲೆ ಹೇಳ್ತೀನಿ. ಓಕೆ, ಸೊ ಆ್ಯಕ್ಚುಲಿ ನಾನು ಫಾರ್ಟಿ ಸಿಕ್ಸ್ ಸೈಜ್ ಕೇಳಿದೆ, ಇಲ್ಲಿ ಫಾರ್ಟಿ ಫೈವ್ ಬಂದಿದೆ. ಮುಂಚೆ ನಾನು ಕೇಳಿದಾಗ ಫಾರ್ಟಿ ಸಿಕ್ಸು ಫಾರ್ಟಿ ಫೋರ್ ಇತ್ತು, ಫಾರ್ಟಿ ಫೈವ್ ಇರಲಿಲ್ಲ. ಸೊ ಫಾರ್ಟಿ ಫೈವೇ ಇದೆ, ನೋಡೋಣ, ಟೆಸ್ಟ್ ಮಾಡೋಣ. ಯಾಕಂದರೆ ಫಾರ್ಟಿ ಸಿಕ್ಸ್ ಆವಾಗ ನನಗೆ ಸ್ವಲ್ಪ ಲೂಸ್ ಆಗ್ತಾಯಿತ್ತು, ಬಟ್ ಇದು ಫಾರ್ಟಿ ಫೈವ್ ಇರೋದ್ರಿಂದ ಟ್ರೈ ಮಾಡಿ ನೋಡೋಣ. ಆಗಲ್ಲ, ಆಗ್ತಾಯಿಲ್ಲ. ಓಕೆ, ಸೊ ಶೂದು ಆ್ಯಕ್ಚುಲಿ ಸೈಜು ಫಾರ್ಟಿ ಫೈವ್ನೂ ಆಗಲಿಲ್ಲ, ಸೊ ಫಾರ್ಟಿ ಸಿಕ್ಸ್ ಬರ್ತಾಯಿದೆ. ಸೊ ಅಷ್ಟೊತ್ತಿಗೆ ಹೆಲ್ಮೆಟ್ ತೊಗೊಂಬಿಡೋಣ ಅಂತ ನಾನು ಕುಶಲ ಕೆಳಗಡೆ ಬಂದರೆ, ಬೈ ಹೆಲ್ಮೆಟು ಆ್ಯಕ್ಚುಲಿ ನಾವು ವೀಡಿಯೋ ಮಾಡಿದ್ದೀವಿ E C E twenty two point six ಎಲ್ಲ. ಸೊ ಇವಾಗ ನನಗೆ ಯಾವುದು ಸಜೆಸ್ಟ್ ಮಾಡ್ತೀರಾ ಅದು ಹೇಳಿ.
Twenty two point six
ಅಲ್ಲ, ಟ್ವೆಂಟಿ ಟು ಪಾಯಿಂಟ್ ಸಿಕ್ಸು ಅದರಲ್ಲಿ ಯಾವ ಹೆಲ್ಮೆಟ್?
twenty two point ಸಿಕ್ಸಲ್ಲಿ L S two suggest ಮಾಡ್ತೀನಿ, ಯಾಕಂದರೆ ನಿಮ್ಮದು ಗೇರ್ಸು ಎಲ್ ಎಸ್ ಟು ಇದೆ.
ಹ್ಞೂ, ಅದೇ ಸೇಮ್ ಒಂದು ಫುಲ್ ಸೆಟ್.
ಸೊ ಹಾಂ, ಸೇಮ್ ಸೆಟ್ಟೇ ಇರಲಿ, ಗ್ಲೌಸು ಅದೇ ಕೊಡೋಣ.
ಸೊ ಹಂಗಾರೆ ಗ್ಲೌಸು ಅದೇ ತೊಗೋಬೇಕಾಗತ್ತೆ. ಓಕೆ,
ಓನ್ಲಿ ಬೂಟ್ಸ್ ಇನ್ನೂ ಅವರು ಲಾಂಚ್ ಮಾಡಿಲ್ಲ, ಯಾಕಂದರೆ ಅಲ್ಲಿ ಎಲ್ ಎಸ್ ಟು ಅಲ್ಲಿ ಆಗಿದೆ launch, but B I S restriction ಏನೋ ಸ್ವಲ್ಪ ಅದು ಸರ್ಟಿಫಿಕೇಷನ್ಗೆ ಹೋಗಿದೆ.
ಇಲ್ಲ ಬ ಬಿ ಬಿ ಜಿನೇ ಚೆನ್ನಾಗಿದೆ ಬಿಡಿ ಬೂಟ್ಸು.
ಹಾಂ
ನಾನು ಯೂಸ್ ಮಾಡ್ತಾ ಇದ್ನಲ್ಲ ಮುಂಚೆ, ಒಂದು ಸರಿ ಆಕ್ಸಿಡೆಂಟ್ಗೆ ಆಗಿತ್ತು.
ಹಾಂ ನೀವು ಯೂಸ್ ಮಾಡಿದ್ದೀರಾ ಅದಕ್ಕೆ ಶೂ ಅಲ್ಲಿ ನಿಮ್ಗೆ ಏನು ಕಂಫರ್ಟಬಲ್ ಇದೆ ಅದೇ ಹಾಕಿದ್ರೆ ಬೆಟರು.
ಬೆಸ್ಟು. ಓಕೆ, ಹೆಲ್ಮೆಟಲ್ಲಿ ತೋರಿಸಿ ಯಾವ್ದು ಯಾವುದು ಅಂತ ಒಂದು ಎರಡು ಮೂರು ಸೆಲೆಕ್ಷನ್ ತೋರಿಸಿ, ಸೆಲೆಕ್ಟ್ ಮಾಡೋಣ ಎಲ್ಲ ಸೇರಿ.
ಸೊ ಇವಾಗ ಶೆಲ್ಲಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ಪಾಲಿಕಾರ್ಬೊನೇಟ್ ಬರುತ್ತೆ, ಫೈಬರ್ ಗ್ಲಾಸ್ ಬರುತ್ತೆ, ಕಾರ್ಬನ್ ಫೈಬರ್ ಬರುತ್ತೆ,
ಹ್ಞೂ
ಅದರಲ್ಲಿ ಸಿಂಗಲ್ ವೈಸರ್ ಬರುತ್ತೆ, ಡ್ಯೂಯಲ್ ವೈಸರ್ ಬರುತ್ತೆ, ಮೋಟೋ ಕ್ರಾಸ್ ಬರುತ್ತೆ, ಅಡ್ವೆಂಚರ್ ಟೂರರ್ ಬರುತ್ತೆ. ಅಡ್ವೆಂಚರ್ ಟೂರರ್ ಮೋಟೋ ಕ್ರಾಸ್ ನಿಮಗೆ ಸ್ಟ್ರೈಕ್ ಔಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನೀವು ಮೇಜರ್ಲಿ ಟೂರಿಂಗ್ ಇದ್ದೀರಾ.
ಹ್ಞೂ
ಸೊ ಟೂರಿಂಗ್ ಇರೋದ್ರಿಂದ ನೀವು ನಿಮಗೆ ಈ ಥರ ಪೀಕ್ ಹೆಲ್ಮೆಟ್ ಕೊಟ್ಟರೆ ಸ್ವಲ್ಪ ಹಿಂದೆ ಹೊಡಿಯುತ್ತೆ, ಕಾಲಿಗೆ ಹೊಡಿಯುತ್ತೆ.
ಹೊಡೆಯುತ್ತೆ ಗಾಳಿಗೆ.
ಸೊ ಇದು ನಿಮಗೆ ಚಾಕ್ಔಟ್ ಮಾಡ್ತಾಯಿದ್ದೀನಿ, ತೋರಿಸಲ್ಲ, ಇದು ಬೇಡ ನಿಮ್ಮ ನಿಮ್ಮ ರೈಡಿಂಗ್ ಸ್ಟೈಲ್ ಪ್ರಕಾರ.
ಹ್ಞೂ
ಇವಾಗ ನಿಮ್ಮ ರೈಡಿಂಗ್ ಸ್ಟೈಲ್ ಪ್ರಕಾರ ನಾನು ಹೇಳ್ಬೋದು ನಿಮಗೆ ಫೈಬರ್ ಗ್ಲಾಸ್ ಶೆಲ್ಲಲ್ಲಿ ಹೋಗಿ, ಇಲ್ಲ ಕಾರ್ಬನ್ ಫೈಬರ್ ಶೆಲ್ ತೊಗೊಳ್ಳಿ. Because ನೀವು ಪಾಲಿಕಾರ್ಬೊನೇಟ್ ಶೆಲ್ ತೊಗೊಂಡ್ರೆ ಪಾಲ್ ಪಾಲಿಕಾರ್ಬೊನೇಟ್ ಶೆಲ್ಲಲ್ಲಿ ಏನಾಗುತ್ತೆ, ಸ್ವಲ್ಪ ವೆಯ್ಟ್ ಹೆವಿ ಆಗುತ್ತೆ ತಲೆ ಮೇಲೆ. ಮತ್ತು ನಿಮ್ಮ ಲಾಂಗ್ ಡಿಸ್ಟೆನ್ಸ್ ರೈಡ್ಸ್ಗೆ ಫಾರ್ ಎಕ್ಸಾಂಪಲ್ ನೀವು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ದು ಒನ್ ಫಿಫ್ಟಿಗೆ ಬಂದುಬಿಡ್ತೀರಾ.
ಓಕೆ.
ಈಗ H P F C carbon fibre ತೊಗೊಂಡ್ಬಿಟ್ರೆ weight of the helmet light ಆಗಿಬಿಡುತ್ತೆ. ಲೈಟ್ ಆಗೋದ್ರಿಂದ ನೀವು ಡಿಸ್ಟೆನ್ಸ್ ಇನ್ನೂ ಜಾಸ್ತಿ ಕವರ್ ಮಾಡ್ಬೋದು.
ಹ್ಞೂ ಹ್ಞೂ
ಅದು ಅದು ಒಂದು ಅಡ್ವಾಂಟೇಜ್. ಸೆಕೆಂಡ್, ಈ ಪಾಲಿಕಾರ್ಬೊನೇಟ್ ಶೆಲ್ಲಿಂದ ಫೈಬರ್ ಗ್ಲಾಸ್ ಶೆಲ್ಲಲ್ಲಿ ನಿಮಗೆ ತ್ರೀ ಟೈಮ್ಸ್ ಸೇಫ್ಟಿ ಇನ್ಕ್ರೀಸ್ ಆಗುತ್ತೆ.
ಓಕೆ, ಸರಿ ತೋರಿಸಿ.
ಹ್ಞೂ ಸೊ ನಿಮ್ಮ ಹೆಡ್ ಸೈಜ್ ಏನು by?
ಈಗ double double
Around double X L X L ಆಗ್ಬೋದು ನನ್ನ ಪ್ರಕಾರ, ಇಲ್ವಾ?
ಕೊಡಿ ನೋಡೋಣ. ಎಕ್ಸೆಲ್.
ಎಮ್ಮ ಪರ್ಫೆಕ್ಟ್. ಇದು ಎಕ್ಸೆಲ್
ಹ್ಞೂ ಆಗಲ್ಲ ಬಿಡಿ,
ಹಾಕಿ, ಏನಿಲ್ಲ ಹಾಕಿ, ಆಗಲ್ವಾ?
ಆಗಲ್ಲ.
ಓಕೆ, ಡಬಲ್ ಎಕ್ಸೆಲ್ ಕೊಡ್ತೇನೆ.
ಅದಕ್ಕೆ ಡಬಲ್ ಎಕ್ಸೆಲ್ ಕೊಡಿ. ತಲೆ ತುಪ್ಪದು,
Five double X L.
But colour ಬೇರೆ ಬೇಕು.
Jai Shriram.
ಹಾಂ ಓಕೆ. ಹ್ಞೂ ಇದೇನು ಇದು ಫುಲ್ಲು ಇಷ್ಟು ಕಣ್ಣಿಗೆ ಇದು ಬರೋ ಥರ ಇದೆ
ಹೌದು, ಸ್ವಲ್ಪ ಸ್ನಗ್ ಇರಬೇಕಿಲ್ವಾ ಹೆಲ್ಮೆಟ್?
ಅಲ್ಲ, ಗ್ಲಾಸ್ ಹಾಕೊಳಕ್ಕಲ್ಲ.
ಆಗತ್ತೆ, ಟ್ರೈ ಮಾಡಿ. ಹೋಯ್ತಾ?
ಡ್ಯೂಯಲ್ ವೈಸರಾ?
ಡ್ಯೂಯಲ್ ವೈಸರ್
ಇಲ್ಲ, ಇದು ತುಂಬ ಒಂಥರ ಫುಲ್ ಪ್ಯಾಕ್ ಇದ್ದಂಗಿದೆ.
ಸ್ನಗ್ ಇದೆಯಾ?
ಇಲ್ಲ ಇಲ್ಲ, ಸಿಕ್ಕಾಪಟ್ಟೆ ಪ್ಯಾಕ್ ಇದ್ದಂಗಿದೆ.
ಇನ್ನೊಂದು ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ.
Thunder F F eight nought five ಅಲ್ಲ,
F F eight forty five Thunder carbon F I M certified ಇದು.
ತೌಸಂಡ್ ಫೋರ್ ಹಂಡ್ರೆಡ್ ಗ್ರಾಮ್ಸು.
ಅದು ಡಬಲ್ ಎಕ್ಸೆಲ್ಗೆ.
ಹಾಂ,
ಸ್ಮಾಲ್ ಮೀಡಿಯಮ್ ಅಂದರೆ ತೌಸಂಡ್ ಟೂ ಫಿಫ್ಟಿ ಗ್ರಾಮ್ಸ್.
ಇದು ಡೀರಿಂಗ್ ಅಲ್ಲ, ಲಾಕು ಡೀರಿಂಗೂ ಇದೆ. ಹಾಂ, ಡೀರಿಂಗೆ ಡೀರಿಂಗ್.
ಹಾಂ, ಡೀರಿಂಗ್ ಇದು.
D ring plus one of the lightest helmets of the world.
ಹಾಂ ಹಾಂ ಇದು ಕರೆಕ್ಟ್ ಫಿಟ್ ಆಗ್ತಾಯಿದೆ ನೋಡಿ. ಇಷ್ಟು ಗ್ಯಾಪ್ ಇತ್ತು ಅಂತಂದರೆ ನೋಡಿ ಇಲ್ಲಿ ಇಲ್ಲಿಗೆ ಬರುತ್ತೆ ಇದು ನೀಟಾಗಿ.
ಇಷ್ಟು ಗ್ಯಾಪ್ ಇದೆ.
ಆವಾಗ ನಾನು ನನ್ನ ಗ್ಲಾಸ್ ಹಾಕೋಬೋದು.
ಅದು ಯಾಕೆ ಹಿಂಗೆ ಬಂದಿದೆ ಅಂತ ಹೇಳಿಲ್ಲ ನಿಮಗೆ ರೀಸನ್ನು.
ಹ್ಞೂ
ಇದು ಇ ಪಿ ಎಸ್ ಸರ್ಕಂಫರೆನ್ಸ್ ಇರುತ್ತಿಲ್ಲ, ಇದರಲ್ಲಿ ಡಬಲ್ ಎಕ್ಸ್ ಎಲ್ ಅಲ್ಲಿನೂ ಇದು ರೌಂಡ್ ಹೆಡ್, ಇದು ಓವಲ್ ಹೆಡ್ ಇರೋದು double X L difference, round head ಇರೋದು double X L difference.
ಹ್ಞೂ
Over ನಮ್ಮ ಹೆಡ್ ಸರ್ಕಂಫರೆನ್ಸ್ ಪ್ರಕಾರ ಡಿಸೈನ್ ಆಗಿರೋದು.
ಓಕೆ, ಹೇಗಿದೆ ನೋಡಿ. ಇದು ಡ್ಯೂಯಲ್ ವೈಸರ್ ಬರಲ್ಲ, ಸಿಂಗಲ್ ವೈಸರ್ ಮಾತ್ರ.
ಸಿಂಗಲ್ ವೈಸರು ಪ್ಲಸ್ಸು ಇದರಲ್ಲಿ ಏನು ಗೊತ್ತಾ ನಿಮಗೆ, ಅಡಿಷ್ನಲ್ ಟಿಂಟೆಡ್ ವೈಸರ್ ಬರುತ್ತೆ,
ಅದೆಷ್ಟಲ್ಲ?
ಟಿಂಟೆಡ್ ವೈಸರ್ ಕಾಂಪ್ಲಿಮೆಂಟ್ರಿ ಬರುತ್ತೆ.
ಹ್ಞೂ
ಪ್ಲಸ್ಸು ನಿಮಗೆ ಈಗ ಪ್ಲಸ್ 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 ಹೇಳ್ತೀನಿ, ಯಾಕಂದರೆ ಇದು ಥಂಡರ್ ಪ್ಲಸ್ ಇದೆ.
ಓಕೆ.
ಈಗ ಎಲ್ಲ ಒಂದೊಂದು ಐಟಮ್ ತೋರಿಸ್ತೀನಿ ನಿಮಗೆ.
ಹ್ಞೂ
ಇದರಲ್ಲಿ ನಿಮಗೆ ಏರ್ ಕುಷನ್ ಬ್ಲ್ಯಾಡರ್ ಬರುತ್ತೆ.
ಓಕೆ.
ಸೊ ನೀವು ಬ್ಲೋ ಮಾಡಿಬಿಟ್ಟು ಇಲ್ಲಿ ನೆಕ್ ಇಲ್ಲಿ ಹಾಕ್ಬಿಟ್ರೆ ನಿಮಗೆ ಹೆಲ್ಮೆಟ್ ವೆಯ್ಟ್ ನೆಕ್ಕಲ್ಲಿ ಟ್ರಾನ್ಸ್ಫರ್ ಆಗಲ್ಲ.
ಹಾಂ ಓಕೆ, ಅದು ಗೊತ್ತಾಯಿತು. ಹಾಂ, helmet weight ಫಸ್ಟ್ ಆಫ್ ಆಲ್ ವೆಯ್ಟೇ ಇಲ್ಲ ಇದು.
ಹೌದು, ಇದು ನಿಮಗೆ ಇದು ಟ್ರ್ಯಾಕ್ ಸ್ಪೆಸಿಫಿಕ್ ಹೆಲ್ಮೆಟು ಇದೆ, ಇದು ಟ್ರ್ಯಾಕ್ಗೂ ಆಗ್ಬೋದು.
ಹ್ಞೂ
ಸೊ ಅದಕ್ಕೆ ಅದಕ್ಕೆ ಕಾರಣ ಈ ವಾಟರ್ ಪೈಪ್ಗೆ ಯೂಸ್ ಮಾಡ್ಬೋದು.
ಇದು ವಾಟರ್ ಪೈಪು ಅಂದರೆ ಇದು ಹೆಲ್ಮೆಟ್ ಒಳಗಡೆ ಹಾಕ್ಕೊಂಡು.
ಹೆಲ್ಮೆಟ್ ಒಳಗಡೆ ಇವಾಗ ಬ್ಲ್ಯಾಡರ್ ಹಾಕ್ತಿರಲ್ಲ ನೀವು, ಸೊ ಈಗ ಹೆಲ್ಮೆಟ್ ಒಳಗಡೆ ಬ್ಲ್ಯಾಡರ್ ಹಾಕೋಕ್ಕೆ ಕಷ್ಟ, ಇದರಿಂದ ಬ್ಲ್ಯಾಡರ್ ಕನೆಕ್ಟ್ ಮಾಡ್ಬೋದು ನೀವು.
ಹಾಂ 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 ಓಕೆ
ಓಕೆ, ಸೊ ಬ್ಲ್ಯಾಡರ್ ಕನೆಕ್ಟ್ ಮಾಡ್ತೀರಾ ಅಂದರೆ ಅದಕ್ಕೆ ಬೇರೆ ಟೈಪ್ ಆಫ್ ಶಿನ್ ಗಾರ್ಟನ್ ಇದೆ.
ಓಕೆ ಹಾಂ ಹಾಂ ಹಾಂ
ಸೊ ನೀವು ಒರಿಜಿನಲ್ ಶಿನ್ ಕರ್ಟನಲ್ಲಿ ಏನು ಆಲ್ಟ್ರೇಷನ್ ಮಾಡೋಂಗೆ ಕೆಲಸ ಇರಲ್ಲ.
Okay.
Pin lock max, okay.
Okay.
So ಈ ಈ ಪಿನ್ ಲಾಕ್ದು ಸ್ಪೆಷಾಲಿಟಿ ಏನಂದರೆ ಎಂಡ್ ಟು ಎಂಡ್ ಕನೆಕ್ಷನ್ ಇರುತ್ತೆ, ವೈಸರ್ದು ಎಂಡ್ ಟು ಎಂಡ್ ಕನೆಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ
ಓಕೆ, ಸೊ ನಿಮಗೆ ಎಲ್ಲಿ ಎನಿ ಲೈನ್ ಕಾಣಿಸಲ್ಲ. ಪ್ಲಸ್ ಇದರಲ್ಲಿ ಪೀಲ್ ಆಫ್ ಕಾಂಪ್ಲಿಮೆಂಟ್ರಿ ಬರುತ್ತೆ, peel off film.
O, peel off.
Peel offs ಅಂದರೆ ಏನು ಗೊತ್ತಾ? ಸೊ because ಇದು ಟ್ರ್ಯಾಕ್ ಸ್ಪೆಸಿಫಿಕ್ ಹೆಲ್ಮೆಟು ಇದೆ, ಟ್ರ್ಯಾಕ್ಗೂ ಯೂಸ್ ಮಾಡ್ಬೋದು, ಎಫ್ I M certified ಇದೆ.
ಸೊ ಈ ಗ್ಲಾಸ್ ಮೇಲೆ ಏನಾದರೂ ಮಣ್ಣು ಗಿಣ್ಣು ಎರಸ್ತು ಅಂತಂದರೆ ಇದನ್ನು ಹಂಗೆ ಪೀಲ್ ಮಾಡಿಕೊಂಡು ಹೋಗ್ತಾ ಇರ್ಬೋದು.
ಪೀಲ್ ಮಾಡಿಕೊಂಡು ಹೋಗ್ತಾ ಇರಿ,
ಯೂಶಲಿ ರ್ಯಾಲಿಗಳಲ್ಲೆಲ್ಲ ಇದು ಮಾಡ್ತಾರೆ, ನಾವು ಮೋಸ್ಟ್ಲಿ ಯೂಸ್ ಮಾಡಲ್ಲ ಅನ್ಕೋತೀನಿ, ಬಟ್ ಯಾವಾಗಾದ್ರೂ ಬೇಕಾಗುತ್ತೆ. ಫಾಗ್ ಓಕೆ, ಸೊ ಥಂಡರಲ್ಲಿ ಇಷ್ಟೊಂದೆಲ್ಲ ಐಟಮ್ಸು ಬರುತ್ತೆ.
ಬೇಕಾಗತ್ತೆ.
ಆ್ಯಕ್ಚುಲಿ ಹೆಲ್ಮೆಟ್ ಚೆನ್ನಾಗಿದೆ. So light weight full.
ಹೆಲ್ಮೆಟ್ Class ಆಗಿದೆ.
ಇನ್ನೊಂದು ಹಾಕ್ಬಿಡಿ.
ನೀವು ಇನ್ನೂ ತನಕ ಯಾವುದು ಹೆಲ್ಮೆಟ್ ಹಾಕಿರೋದು, ಈ ಹೆಲ್ಮೆಟ್ಟು ಡಿಫರೆನ್ಸ್ ಏನಂತ ಹೇಳ್ತೀನಿ.
ಹ್ಞೂ
E C zero six almost ನಮ್ಮ ಎಲ್ಲ ಹೆಲ್ಮೆಟ್ಸಲ್ಲಿ ಬಂದಿದೆ.
ಹೌದು. ಹಾಂ
ಎಫ್ I M certification ಏನಂದರೆ, ಎಫ್ I M certification ಇರೋದು ಮೋಟೋ ಜಿ ಪಿ ಸ್ಪೆಕ್ ಅಂತ.
ಹೌದು, fim fim ಅಲ್ವಾ?
ಈಗ ಹಾಂ fim.
ಹಾಂ,
ಸೊ ನೀವು ಯಾವುದು ಟ್ರ್ಯಾಕಲ್ಲಿ ಓಡಿಸಿದ್ರೇನು ನಿಮ್ಗೆ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಓಕೆ, ಸೆಕೆಂಡು ಈ ಸರ್ಟಿಫಿಕೇಷನ್ ವ್ಯಾಲಿಡೇಷನ್ ಹೆಂಗೆ ತೋರಿಸ್ಬೇಕಂತ ಹೇಳಿದರೆ ನಿಮ್ಮ ಹೆಲ್ಮೆಟ್ ತೆಗೀರಿ, ನಾನು ತೋರಿಸ್ತೀನಿ.
ಕರೆಕ್ಟ್.
ತುಂಬ ಜನ ಎಫ್ I M ಅಂತ,
ಒಂದ್ಸರಿ ಮಿರರಲ್ಲಿ ನೋಡ್ಕೊಂಬರ್ತೀನಿ ತಡೀರಿ ಯಾವ ಥರ ಇದೆ ಅಂತ.
ಹೌದು, ಒಂದ್ಸಲ ನೋಡ್ಕೊಂಡು ಬನ್ನಿ.
ಸೊ ಈ ಹೆಲ್ಮೆಟ್ದು ಸರ್ಟಿಫಿಕೇಶನ್ ನೋಡಬೇಕಂದ್ರೆ ಇಲ್ಲಿ ಬಂತಿರುತ್ತೆ ನೋಡಿ, F I M certified, ಇಲ್ಲಿ ವಿತ್ ಸ್ಕ್ಯಾನರ್ ಇರುತ್ತೆ.
ಸ್ಕ್ಯಾನರ್ ಬರುತ್ತೆ, ಸ್ಕ್ಯಾನ್ ಮಾಡಿದ್ರೆ ಡೀಟೇಲ್ಸ್ ಬಂದ್ಬಿಡುತ್ತೆ.
ಸೊ ಬೈ ಚಾನ್ಸ್ ನೀವು ಹೇಳ್ತೀರಾ ಸರ್ ಸ್ಟಿಕ್ಕರ್ ಯಾರು ಆಗ್ಬೋದು ಅಂತ, ಇಲ್ಲಿ ಏನು ಯಾರು ಮಾಡೋಕ್ಕಾಗಲ್ಲ. ಇದು ಒಂದು. Second, this is the only brand of helmet L S two. ನಂದು ಮುಂದೆ ಒಂದು ವಿಡಿಯೋ ಬರುತ್ತೆ Rydersarena ಇನ್ಸ್ಟಾಗ್ರಾಮಲ್ಲಿ. ನಾವು L S two managing director ಹತ್ರ ಮಾತಾಡಿದ್ದೀವಿ, ಐಸಕ್ ಅಂತ.
ಓಕೆ. ಹ್ಞೂ ಹ್ಞೂ
ಸೊ ಅದು ಅದ್ರದ್ದು ವಿಡಿಯೋ ಬರುತ್ತೆ, ಅದರಲ್ಲಿ ನಿಮಗೆ ಕ್ಲೀನಾಗಿ ಹೇಳ್ತೀವಿ ಕಿ this is the only helmet brand which has six K carbon and nine K carbon.
ಹ್ಞೂ ಹ್ಞೂ Grade- grade ತಾನೇ ಅದು?
So six K carbon, ಹಾಂ ಸಿಕ್ಸ್ ಕೆ ಕಾರ್ಬನ್ ಗ್ರೇಡು ಇನ್ನೂ ತನಕ ವರ್ಲ್ಡಲ್ಲಿ ಯಾವುದು ಬ್ರ್ಯಾಂಡ್ ಯೂಸ್ ಮಾಡಿಲ್ಲ.
ಹಾಂ, Okay.
That is why L S two always ahead ಅಂತ ಅವ್ರು ಹೇಳ್ತಾರೆ. ಆದ ಕಾರಣ L S two is always ahead. Plus ಈ ಮೆಕ್ಯಾನಿಸಮ್ ನೋಡ್ತಾ ಇದ್ರೆ ಅಲ್ಲಿ ಇದು ಟೋಟಲ್ ಮೆಟಲಿಕ್ ಮೆಕ್ಯಾನಿಸಮ್ ಇದೆ, ಪ್ಲಾಸ್ಟಿಕ್ ಮೆಕ್ಯಾನಿಸಮ್ ಇಲ್ಲ.
ಹ್ಞೂ
ಸೊ ಅದು ಒಡೆದೋಗೋದು ಅದು ಏರೋಡೈನಮಿಕ್ಸ್ ಎಲ್ಲ ಥಾಟ್ ಪ್ರೊಸೆಸಲ್ಲಿ ಹಾಕಿದ್ದೀವಿ.
ಓಕೆ ಓಕೆ ಸೊ ಹೆಲ್ಮೆಟ್ ಬಂದ್ಬಿಟ್ಟು thunder thunder thunder. So mostly ನನ್ನ ಲೈಫಲ್ಲೇ ಇದೇ ಕಾಸ್ಟ್ಲಿಯೆಸ್ಟ್ ಹೆಲ್ಮೆಟ್ ತೊಗೊಂಡಿರೋದು ನಾನು. ಸೊ ಆಗಲೇ ನೋಡಿದ್ದೀರಾ ಹೆಂಗೆ ಅಂತ. ಇದ್ರದ್ದು ಅನ್ಬಾಕ್ಸಿಂಗ್ ಎಲ್ಲ ಮತ್ತೆ ಇದರಲ್ಲೇ ಮಾಡ್ತೀನಿ ನಾನು, ಯೂಟ್ಯೂಬಲ್ಲಿ ಮಾಡಲ್ಲ, ಇದೊಂದೇ ವಿಡಿಯೋ ಇರುತ್ತೆ. ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಈಗ ಸದ್ಯಕ್ಕೆ ಶೂಸು ಸೈಜ್ ಬಂದಿರುತ್ತೆ, ನೋಡೋಣ ಬನ್ನಿ. Okay, so size forty six ಬಂತು, ಟ್ರೈ ಮಾಡೋಣ. ಲಾಸ್ಟ್ ಟೈಮ್ ಫಾರ್ಟಿ ಸಿಕ್ಸ್ ತರಿಸಿದ್ದು, ಸೊ ಅದೇ ಆಗುತ್ತೆ ಅಂದ್ಕೊತೀನಿ. ಚೆಕ್ ಮಾಡೋಣ ಬನ್ನಿ. ನೀಟಾಗಿ ವೆಲ್ಕ್ರೋ ಓಪನ್ ಮಾಡಿ, ಇಲ್ಲಿ ಜಿಪ್ ಇರುತ್ತೆ, ಆ ಜಿಪ್ನ ಎಳೆದ್ರೆ ಓಪನ್ ಆಗುತ್ತೆ. ಹಾಂ, ಓಕೆ, ಸ್ವಲ್ಪ ಟೈಟೇ ಆಯಿತು ಅನ್ಕೋತೀನಿ, ಬಟ್ ಬ್ರೇಕಿನ್ ಪೀರಿಯಡ್ ಆದಮೇಲೆ ಸ್ವಲ್ಪ ಲೂಸ್ ಆಗುತ್ತೆ. ಓಕೆ, ಸದ್ಯಕ್ಕೆ ಜಿಪ್ ಆಗ್ತಾಯಿಲ್ಲ, ಅದು ಸ್ವಲ್ಪ ದಿನ ಯೂಸ್ ಆದಮೇಲೆ ಆಗುತ್ತೆ. ನೋಡಿ, ಈಗ ಸದ್ಯಕ್ಕೆ ಜಿಪ್ಪು ಇದಾಗಕ್ಕಾಗ್ತಾಯಿಲ್ಲ. ಇನ್ನೊಂದು ಜೀನ್ಸ್ ಪ್ಯಾಂಟ್ ಬೇರೆ ಇದೆಯಲ್ಲ, ಸ್ವಲ್ಪ ಎಳೆದು ಬಿಡೋಣ ತಡೀರಿ. ಸೊ ಜೀನ್ಸ್ ಇರೋದ್ರಿಂದ ಮೋಸ್ಟ್ಲಿ ಸ್ವಲ್ಪ ಇದು ಆಗ್ತಾಯಿರಲ್ಲ ಅನ್ಕೊತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಆಗಬಹುದು. ಹ್ಞೂ, ಆಗುತ್ತೆ. ಓಕೆ. ಹ್ಞೂ ಹ್ಞೂ ಓಕೆ.
ಹೆಂಗೂ ಜೀನ್ಸ್ ಹಾಕ್ಬಿಟ್ಟು ಹಾಕಲ್ಲ. ಹ್ಞೂ ಸೊ ಕರೆಕ್ಟಾಗಿ ಆಯಿತು. ಫಾರ್ಟಿ ಸಿಕ್ಸ್ ಸೈಜು. ಕಾಲು ಸ್ವಲ್ಪ ಉದ್ದ ಇರೋದ್ರಿಂದ ಸೈಜ್ಗಳು ಸಿಗೋದು ತುಂಬ ಕಷ್ಟ ಆಗಿಬಿಡುತ್ತೆ ನಮಗೆ. ಲೆವೆನ್ ಟ್ವೆಲ್ ಬೇಕು ನಾರ್ಮಲ್ ಶೂಸಲ್ಲಿ. ಸೊ ಇದು ಆಲ್ಮೋಸ್ಟ್ ಸೇಮೇನೆ, ಬಟ್ ಏನಂದರೆ ಇದು ಸ್ವಲ್ಪ ನೀಟಾಗಿ ಸೇಫ್ಟಿ ಇರುತ್ತಲ್ಲ. ಸೊ ಇದೆ ಸೊ ಇದೇ fix B B G long boot forty six size. ಸ್ವಲ್ಪ ದಿನ ಹೋದ್ಮೇಲೆ ಬ್ರೇಕಿನ ಆದಮೇಲೆ ಸ್ವಲ್ಪ ಲೂಸ್ ಆಗುತ್ತೆ. ಈಗ ಸ್ವಲ್ಪ ಈ ಒಂದು ಏರಿಯಾ ಏನಿದೆ ಇಲ್ಲಿ ಸ್ವಲ್ಪ ಟೈಟ್ ಇದೆ, ಬಟ್ ಇದು ಫ್ಲೆಕ್ಸಿಬಲ್ ಇದೆಯಲ್ಲ, ಸೊ ನಾವು ಗೇರ್ ಹಾಕೋದಕ್ಕೆ ಗೇರ್ ಹಾಕೋಕ್ಕೆ ಸೊ ಇದು ನೋಡಿ ಬ್ರೇಕು ಗೇರ್ಗೆ ಇದಕ್ಕೆಲ್ಲ ಸ್ವಲ್ಪ ಫ್ಲೆಕ್ಸಿಬಲ್ ಇದೆ. ಮೇನ್ ಇದು tourer jacket, sorry tourer shoes ಅಲ್ವಾ, ಸೊ ನಮ್ಮಂಥವ್ರಿಗೆ ಸೆಟ್ ಆಗುತ್ತೆ. ಪ್ಲಸ್ ಇಲ್ಲಿ ಸೈಡ್ ಪ್ರೊಟೆಕ್ಟಿವ್ ಬೇರೆ ಇದೆ ನೋಡಿ, ಇದು ತುಂಬ ಗಟ್ಟಿ ಇದೆ. ಆ್ಯಕ್ಚುಲಿ ಲೈವಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ಲೈವಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಒಂದು ಸರಿ ಆಕ್ಸಿಡೆಂಟ್ ಆಗಿ ಕಾಲು ಉಳಿದಿದ್ದೆ ಇದರಿಂದ ಅಂತ ಗೊತ್ತು ನನಗೆ. ಸೊ ಅದಕ್ಕೋಸ್ಕರ ಇದನ್ನೇ ತೊಗೋತಾ ಇದ್ದೀನಿ. ಸೊ ಹೆಲ್ಮೆಟು ನೋಡಿದ್ರಿ, ಹೆಲ್ಮೆಟ್ ಯಾವ್ದು ತೊಗೊಂಡೆ ಅಂತ, L S two carbon. So ಈಗ ಒಂದು ಗ್ಲೌಸ್ ಒಂದು ತೊಗೋಬೇಕು, full length gloves. So gloves ಇಲ್ಲಂತೆ, ಇನ್ನೊಂದು ಸೈಜು ತರಿಸ್ತಾ ಇದ್ದಾರೆ. ಸೊ ತರಿಸಿದ ಮೇಲೆ ಅದನ್ನು ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ್ದು ತೊಗೊತೀನಿ ಅಂತ. ಓಕೆ, ಸೊ ಫೈನಲಿ ಒಂದು ಥಂಡರ್ ಹೆಲ್ಮೆಟ್ಟು ಮತ್ತು ಒಂದು B B G boots, L S two jacket, ಇದು ಟೈಡಿ ಮ್ಯಾನ್ ಅಲ್ಲ, ಟೈಡಿ ಮ್ಯಾನು, ಮತ್ತು ಒಂದು ಪ್ಯಾಂಟು.
ಟೆಡಿ ಮ್ಯಾನ್ ಪ್ಯಾಂಟು
ಸೊ ಇಷ್ಟು ತೊಗೊಂಡಿದ್ದೀನಿ. ಗ್ಲೌಸ್ ಒಂದು ಸೈಜ್ ಸಿಗಲಿಲ್ಲ, ಗ್ಲೌಸ್ ಒಂದು ಬೇಕಾದ್ರೆ ನೆಕ್ಸ್ಟ್ ಯಾವಾಗಾದರೂ ತೊಗೊತೀನಿ, ಮನ್ ಹಾಂ ಮಂಡೇ ಟ್ಯೂಸ್ಡೇ ತೊಗೊತೀನಿ.
ಮಂಡೇ ಇಲ್ಲ ಟ್ಯೂಸ್ಡೇ ಬಂದುಬಿಡುತ್ತೆ.
So thank you Vishal Bhai, ಸಖತ್ ಹೆಲ್ಪ್ ಮಾಡಿದ್ರಿ. ಯಾವ್ದು ಸೆಲೆಕ್ಟ್ ಮಾಡೋದು ಅಂತ ನನಗಂತೂ ಸುಮ್ಮನೆ ತುಂಬ ಕನ್ಫ್ಯೂಷನ್ ಇತ್ತು. ಸೊ ಫೈನಲಿ ಒಂದು ಒಳ್ಳೆ ಹೆಲ್ಮೆಟ್ ಸಿಕ್ತು. ಬೂಟ್ಸು ನನಗೆ ಬೇಕಾಗಿರೋದೇ ಸಿಕ್ತು. ಆಗಲೇ ನಿಮ್ಗೆ ಸ್ಟೋರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಿ ಬೋರ್ ಮಾಡಿಸಲ್ಲ. ಸೊ ಬೂಟ್ಸು ಚೆನ್ನಾಗಿದೆ. ಇದು ನಿಮಗೆ ಪ್ರೈಸೆಲ್ಲ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಪ್ಲಸ್ಸು ನಿಮ್ಗೆ ಏನಾದರೂ ಬೇಕು ಅಂತಂದರೆ ನೀವು ಇಲ್ಲೂ ಬಂದು ಟ್ರೈ ಮಾಡ್ಬೋದು, ಇಲ್ಲ ನೀವು ಬೆಂಗಳೂರಿಂದ ಆಚೆ ಇತ್ತು ಅಂದರೆ ಅವರ ವೆಬ್ಸೈಟ್ಗೂ ಟ್ರೈ ಮಾಡಿ ನೀವು ಇದು ಮಾಡ್ಬೋದು.
ವೆಬ್ಸೈಟಲ್ಲಿ ಮಾಡಿ
ಪ್ಲಸ್ ಇನ್ ಕೇಸ್ ಏನೋ ಸೈಜ್ ಗೀಸ್ ಏನೋ ಆಗಿಲ್ಲ ಅಂತಂದರೆ ಬೇಕಾದ್ರೆ ಎಕ್ಸ್ಚೇಂಜು ಇದೆಯಲ್ಲ ಬೈ, ಎಕ್ಸ್ಚೇಂಜ್ ಪಾಲಿಸೀಸು ಇದೆ, ಮಾಡ್ಕೊಳ್ಳಿ. ಬಟ್ ಮುಂಚೆನೇ ನೀವು ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ನಿಮ್ಮ ಸೈಜ್ ಎಷ್ಟಿದೆ ಏನಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಕಳಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇನ್ನೂ ಒಳ್ಳೆಯದು.
ಇನ್ನೂ ಒಳ್ಳೆಯದು. ಅದು ಎಕ್ಸ್ಚೇಂಜಲ್ಲಿ ಹೆಂಗಂದರೆ ಒಂದೇ ಕಂಡೀಷನ್ ಇದೆ, ಹೆಂಗೆ ಹೋಗಿದೆ ಆ ಪದಾರ್ಥ ಹಂಗೆ ವಾಪಸ್ ಬರಬೇಕು.
ಹ್ಞೂ ಓಕೆ, ಸೊ ಪ್ರೈಸು ಬೇಕಾದ್ರೆ ಇವಾಗ ಹೇಳ್ಬಿಡ್ತೀನಿ ಬೈ. ಇದೆಷ್ಟು ಬೂಟ್ಸು?
ಇದು approx eleven thousand
Eleven thousand price. ಅದು ಟೈಡಿ ಮ್ಯಾನ್ ಜಾಕೆಟು, ಇದು ಪ್ಯಾಂಟು.
ಒಂಬತ್ತುವರೆ ಸಾವಿರ. ಪ್ಯಾಂಟ್ ಒಂದು ಏಳು ಸಾವಿರದ ಐನೂರು ರೂಪಾಯಿ ಏನಿದೆ ಅದು, ಏಳು ಸಾವಿರದ ಐನೂರ ಏಳು ಸಾವಿರದ ಎಂಟುನೂರ ಅಪ್ರಾಕ್ಸ್.
ಓಕೆ, ಮೇನ್ ತಲೆ
ಇದು ಎಲ್ಲರಿಗಿಂತ ಚೀಪ್, ಇದು ನಲ್ವತ್ತೈದು ಸಾವಿರ.
ಚೀಪ್ ಇರೋದು. ಒಬ್ಬ ಸೊ ಆ್ಯಕ್ಚುಲಿ ನನ್ನ ಲೈಫಲ್ಲಿ the costliest ಹೆಲ್ಮೆಟ್ ನಾನು ತೊಗೊಂಡಿರೋದು ಇದೆ. ಬಟ್ ಬಟ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸ ಇದು ಹಾಕ್ಕೊಂಡಿದ್ದ ತಕ್ಷಣ ನನಗೆ ಅನ್ಸ್ಬಿಡ್ತು. ಯಾಕಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ಗಿನ್ನ ಕಮ್ಮಿ ಇದೆ.
ಇದು
ಸೊ ಫುಲ್ಲು ಲೈಟ್ ವೇಟ್. ನಾನು ಆಗ ಹಳೇದಾಗ್ತಾ ಇದ್ದಿದ್ದು ತೌಸಂಡ್ ಸೆವೆನ್ ಫಿಫ್ಟಿ, ಒಂದು ಮುಕ್ಕಾಲು ಕೆ ಜಿ ಇತ್ತು.
ನಾವು ಲಾಸ್ಟ್ ಟೈಮ್ ಮೆಷರ್ ಮಾಡಿದ್ವಿ, ಅದು ನೀವು ಟೋಟಲ್ ವೆಯ್ಟ್ ಬರೋದು one one point nine kilos
ಹಾಂ, okay, ಅದು ಹಳೇದು.
ಹಳೆದು.
ಓಕೆ,
ಈಗ ಇದಿರೋದು ನಿಮಗೆ thousand four hundred grams for a two X L.
gram
ಇಷ್ಟು ಬುದ್ಧಿವಂತರು ತುಂಬ ಕಮ್ಮಿ ಜನ ಇರ್ತಾರೆ ಟೂ ಎಕ್ಸ್ ಎಲ್ ಹಾಕೋರು. ಸೊ ಸ್ಮಾಲ್, ಮೀಡಿಯಮ್, ಲಾರ್ಜ್ ಎಲ್ಲ ನಿಮಗೆ ಟ್ವೆಲ್ ಫಿಫ್ಟಿ ತರ್ಟೀನ್ ಹಂಡ್ರೆಡ್ ಗ್ರಾಮ್ಸಲ್ಲಿ ಮುಗಿಯುತ್ತೆ.
ಸಿಕ್ಬಿಡುತ್ತೆ.
ಸೊ ಹೇಳ್ಬೋದು ಇದು one of the lightest helmet ಇದೆ. ಸೆಕೆಂಡು, ಈ ಹೆಲ್ಮೆಟ್ದು ಸ್ಪೆಷಾಲಿಟಿ ಏನಂದರೆ ಇದು nine K carbon. This is the proprietary of L S two again. ಯಾರ ಹತ್ರನೂ ಈ ಈ ಈ ಈ ಕಾರ್ಬನ್ ಯಾರ ಹತ್ರನೂ ಯಾವ ಬ್ರ್ಯಾಂಡಲ್ಲಿನೂ ಇಲ್ಲ, ವರ್ಲ್ಡಲ್ಲಿ ಯಾವ ಬ್ರ್ಯಾಂಡಲ್ಲಿ ಇಲ್ಲ. So
So thank you, suggest ಮಾಡಿ ಒಳ್ಳೆ ಹೆಲ್ಮೆಟ್ ನನಗೆ ಕೊಟ್ಟಿದ್ದಕ್ಕೆ thank you very much.
ಅಷ್ಟು ಹೇಳ್ಬೋದು.
So ನಾನು ಯೂಶ್ವಲಿ ಜಾಸ್ತಿ ಸಜೆಷನ್ ಕೇಳೋದೇ ನಮ್ಮ ಕುಶಾಲ್ ಬ್ರೋ. ನಾನು ಲಾಸ್ಟ್ ವೀಡಿಯೋಗಳೆಲ್ಲ ನೋಡಿರ್ಬೋದು. ಅದಕ್ಕೆ ಮುಂಚೆ ನಾನು ತೊಗೊಂಡಿದ್ದು ಅವಾಗ ಕುಶಾಲ್ ಬ್ರೋ ಅಷ್ಟೊಂದು ಪರಿಚಯ ಇರಲಿಲ್ಲ. ಅವ್ರ ಅಂಗಡಿಗೆ ಬರ್ತಾಯಿದ್ರಿ, ಬಟ್ ಅಷ್ಟೊಂದು ಇಷ್ಟು ಕ್ಲೋಸ್ ಆಗೆಲ್ಲ ಪರಿಚಯ ಇರಲಿಲ್ಲ.
ಹೌದು ಹೌದು.
ಸೊ ಈಗೇನಿಲ್ಲ, ಫೋನ್ ಹಾಕ್ಬಿಟ್ಟು ಕುಶಾಲ್ ಭಾಯ್ ಹಿಂಗೆ ಬೇಕು ಇದು ಬೇಕು ಇದು ಯಾವುದು ಯಾವ್ದು ತೊಗೊಳೋದು ಎಲ್ಲ ಫುಲ್ ಕೇಳ್ಬಿಡ್ತೀವಿ. ಸೊ ಸೊ ಇಷ್ಟು ಇದು ಇದೇನಾದ್ರು ನಿಮ್ಮ ಮತ್ತೆ ತಿರ್ಗಿ ಬರೀ ಹೆಲ್ಮೆಟ್ ಬಗ್ಗೆನೇ ನಿಮ್ಗೆ ವೀಡಿಯೋ ಬೇಕು ಅಂತಂದರೆ ಹೇಳಿ, ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.